ನನ್ನ ಹೆಸರು ಪವಿತ್ರ, ನಾನು ಬಸವಣ್ಣನ ಪಾತ್ರವನ್ನು ನಿರ್ವಹಿಸುತ್ತಿದ್ದೇನೆ.
ನನ್ನ ಹೆಸರು ನಾಗಮ್ಮ, ನಾನು ಮುದುಕಿಯ ಪಾತ್ರವನ್ನು ನಿರ್ವಹಿಸುತ್ತಿದ್ದೇನೆ.
ನನ್ನ ಹೆಸರು ನಿಖಿತಾ, ನಾನು ಮಂಚಣ ಕ್ರಮಿತ ಪಾತ್ರವನ್ನು ನಿರ್ವಹಿಸುತ್ತೇನೆ.
ನನ್ನ ಹೆಸರು ಪ್ರತೀಕಾ ಬಸವರಾಜ್ ಅಂಡರ್ಕಟ್ಟಿ, ನಾನು ಪರಾಕ್ ಹಾಕುವುದನ್ನು ನಿರ್ವಹಿಸುತ್ತೇನೆ. ನನ್ನ ಹೆಸರು ಪ್ರೀತಿ, ಊಳಿಗದವರು ಎಂಬ ಪಾತ್ರವನ್ನು ವಹಿಸುತ್ತಿದ್ದೇನೆ.
ಗುಡ್ಡೆವ್ವ ಗುಡ್ಡೆವ್ವ, ಏನಾತ್ ಬೇ ಹಿಂಗ್ಯಾಕ್ ಕುಂತಿ?
ನೀ ನನಪ ಬಸವಣ್ಣ, ನನ್ ಸೊಸಿ ಬಾಳೆವ್ ಏನ್ ಕೇಳಿಪ?
ಬ ಗುಡ್ಡೆವ್ವ, ನಿನ್ ಸೊಸಿ ಇನ್ನೂ ಸಣ್ಣಾಕಿ ಅಂದಾಗ ನೀನು ಸ್ವಲ್ಪ ಸಂಭಾಳ್ಸ್ಕೋಬೇಕ್ ಬೇ. ಸಣ್ಣಾಕಿ ಅಂದಾಗ ನೀನು ಸ್ವಲ್ಪ ಸಂಭಾಳ್ಸ್ಕೋಬೇಕ್ ಬೇ. ನನ್ನ ಮಾತು ಕೇಳಂಗಿದ್ರೆ ಒಂದು ಹೇಳ್ತೀನಿ.
ನಿನ್ ಮಾತು ಯಾರು ತೆಗ್ದು ಹಾಕ್ತಾರಪ್ಪ ಬಸವಣ್ಣ?
ನಿನ್ನ ದನಿ ಬಾಳ ಚಂದ ಅದ ಅಂತ ಕೇಳಿನಿ, ಹೌದು? ಮಾದಾರ ಚೆನ್ನಯ್ಯನಗಿಂತ ಬಾಳ ಚಂದ ಹಾಡ್ತೀಯ ಅಂತ.
ಅಯ್ಯ, ನಿನಗ್ಯಾರ ಹೇಳಿದ್ರಿ ಇದನ್ನ?
ಹಂಗಾರ ಒಂದೆರಡು ದಿನದ ಮಟ್ಟಿಗೆ ನಿನ್ನ ಮನಿ ನಿನ್ನ ಸೊಸಿ ಕೈಯಾಗ ಒಪ್ಪಿಸು, ಆಕಿ ನೋಡ್ಕೊಳ್ಳಲಿ ಬಿಡೋದನ್ನ. ನೀ ಸಂಗ ಏನ ಮಹಾ ಮನಿಗ್ ಬಾ, ಬರ್ತೀಯಾ?
ನಿನ್ ಮನಿಗೆ ನಾವಲ್ಲಪ್ಪ, ಅಲ್ಲಿ ನೀನು ದಲಿತರನ್ನೆಲ್ಲ ಕರ್ಸ್ಕೊಂತೀಯ, ಅವ್ರ ಸಂಗಾಟ ಕೂತು.
ಅವ್ರು ಬರ್ತಾರಂಬೋದೇನೋ ಕರೆ, ಆದ್ರೆ ನಿನಗೆ ಎಲ್ಲಿ ಸರಿ ಅನಿಸ್ತೈತಿ ಅಲ್ಲಿ ಕೂಡ್ಬೆ. ನೀ ಹಾಡು ಹೇಳ, ಅವರು ಹಾಡ್ತಾರ, ಆಮೇಲೆ ನಿನ್ಗೇನ್ ಅನಸ್ತದ ಹೇಳ ಆತ.
ಹಾ.
ರಾಜಾದಿರಾಜ ಕಾಳಂಜಪುರಾಧೀಶ್ವರ ಸುವರ್ಣ ವೃಷಭಧ್ವಜ ಡಮರು ಕಲಚೂರ್ಯ ವಂಶ ಕಮಲ ಭಾಸ್ಕರ ತ್ರಯಂಬಕ ಪಾದ ಪದ್ಮ ಮಧುಪ ಶನಿವಾರ ಸಿದ್ಧಿ ಭುಜಬಲ ಚಕ್ರವರ್ತಿ ಬಿಜ್ಜಳ ದೇವರಾಜ ಬೋಪರಾಕ್ ಬೋಪರಾಕ್.
ಹಂಗೈತ್ ನಮ್ ಹೊಸ ಬಿರುದಾವಳಿ.
ಕಿವಿ ತುಂಬಿ ತುಳ್ಕೋ ಹಂಗದ ದನಿ.
ಆದರೂ ಮಹಾರಾಜರ ಪರಾಕ್ರಮ ಬಲ್ಲವರಿಗೆ ಸ್ವಲ್ಪ ಅರಕಳೆ ಅನಿಸಿದರೆ ಆಶ್ಚರ್ಯ ಏನೂ ಇಲ್ಲ.
ಸಂಸ್ಕೃತ ಹೆಚ್ಚಾತೋ ಏನೋ.
ಅದ ಅದ ನನಗ್ ಗೊತ್ತಿತ್ ನೀ ಹಿಂಗನತಿ ಅಂತ. ಹೊಸ ಶಿಲಾಸನ ಬರೆಸಿದ್ದೆ ನಮ್ಮ ಮಂಚಣ ಕ್ರಮಿತ ಅವರು ರಚಿಸಿದರು. ನಾ ಹೇಳಿದ್ನಿ ಅವರಿಗೆ.
ದನಿ ಹಿಂಗ ಬಿರುದಾವಳಿ ಬೆಳಕೋತ ಹೋದ್ರ ರಾಜ್ಯದಾಗ ಸಿಗೋ ಅಷ್ಟೂ ಕಲ್ಲು ಒಟ್ಟಿದ್ರು ಮಹಾರಾಜರ ಶಾಸನಗಳಿಗೆ ಸಾಕಾಗಲಿಕ್ಕಿಲ್ಲ.
ಮಹಾರಾಜರು ತಮ್ಮ ಸಾಮ್ರಾಜ್ಯವನ್ನು ದಿಗಂತದಾಚೆಗೂ ವರ್ತಿಸಲಿಕ್ಕೆ ಇದಕ್ಕಿಂತ ಒಳ್ಳೆ ಪ್ರಚೋದನೆ ಇನ್ಯಾವುದು? ಚೋಳ ಪಾಂಡ್ಯ ರಾಜ್ಯ ಅಲ್ಲಿನ ಸಂಸ್ಕೃತಿಗಿಂತ ಹೆಚ್ಚಾಗಿ ಅಲ್ಲಿನ ಶಿಲೆಗಳ ಸಲುವಾಗಿ ಹೆಸರಾಗಿರೋದು ನಮಗೆ ಅನುಕೂಲ.
ಒಂದು ಹೊಸ ಶಾಸನ, ಅದರೊಳಗೆ ಮೆರೆಸಲಿಕ್ಕಂತ ಒಂದು ಹೊಸ ಯುದ್ಧ, ಐನೂರು ಹೊಸ ವೀರಗಲ್ಲು, ಸಾವಿರ ಹಸಿ ವಿಧವೆಯರ ಹಲಗು ಮತ್ತು ಈ ಪರಾಕ್ರಮದ ವೆಚ್ಚಕ್ಕಂತ ಹೊಸ ತೆರಿಗೆ, ಬಿಟ್ಟಿ ಕೊಟ್ಟಣ, ಗೋಳು.
ನಾವು ಮಹಾರಾಜರ ಪ್ರಜೆಗಳು, ಮಹಾರಾಜರ ಕೀರ್ತಿಗೋಸ್ಕರ ಗೋಳನ್ನು ಸಹಿಸಿಕೊಳ್ಳೋದು ನಮ್ಮ ಕರ್ತವ್ಯ.
ನಾವು ಮಹಾರಾಜರ ಅಧಿಕಾರಿಗಳು, ಮಹಾರಾಜರ ಪ್ರಜೆಗಳ ಗೋಳನ್ನ ಮಹಾರಾಜರ ಕಿವಿ ಮೇಲೆ ಹಾಕೋದು ನಮ್ಮ ಕರ್ತವ್ಯ.
ಮನುಷ್ಯ ಜೀವನ ನಶ್ವರ ಬಸವಣ್ಣ, ನಾವೆಲ್ಲ ಹೋಗ್ತೀವಿ, ಆದರೆ ಆ ಶಾಸನ ಇನ್ನೊಂದು ಸಹಸ್ರ ವರ್ಷ ಗಟ್ಟಿಯಾಗಿ ನಿಂತು ಮಹಾರಾಜರ ಕೀರ್ತಿಯನ್ನು ದಿಗದಿಗಂತಕ ಹಾಡಿ ಹಬ್ಬಿಸ್ತಾ ಎಂಬುದನ್ನು ನೀವು ಮರೆಯತಕ್ಕದ್ದಲ್ಲ.
ಕೊರಿದಿಟ್ಟ ಅಕ್ಷರಗಳನ್ನ ಓದಲಿಕ್ಕ ಕಣ್ಣು ಬೇಕು, ಹಾಡಲಿಕ್ಕ ನಾಲಿಗೆ ಬೇಕು. ಈ ಸ್ಥಾವರ ಶಿಲೆಗಳಿಂದ ಏನಾಗಬೇಕು? ಹೊರಡುವ ಅರ್ಥವನ್ನ ಈ ಮನುಷ್ಯ ದೇಹ ಹೊರಡಿಸ್ತದ. ಅದಕ್ಕ ನಾವು ಮೊದಲು ಮನುಷ್ಯರ ಪರಿವೆ ಮಾಡಬೇಕು.
ನೀ ಬಂದ್ರ ಒಲಗಕ್ಕ ಒಗ್ಗರಣೆ ಹಾಕಿದಂಗ ಆಕೇತಿ ನೋಡು.
ದಣಿ, ಇವು ಭಂಡಾರದ ಕೀಲಿಕೈ. ನನ್ನ ಮೇಲೆ ನಂಬಿಕೆ ಇಟ್ಟು ನನಗೆ ಒಪ್ಸಿದ್ದೀರಿ, ಉಪಕಾರ ಮರೆಯೋದಿಲ್ಲ. ಆದ್ರೆ ಈಗ ವಜ್ಜಿ ಅನಸ್ಲಿಕ್ಕತ್ತಾವ, ಇವನ್ನ ಹೊಳ್ಳಿ ತಗೋಬೇಕು.
ನಾ ತಗೊಳ್ಳೋದಿಲ್ಲ ಅಂದ್ರೆ?
ಅರಮನೆಯೊಳಗ ಶಿವಾಲಯದ ಅಲ್ಲಿ ಲಿಂಗಕ್ಕೆ ಅರ್ಪಿಸಿ ಹೋಗ್ತೀನಿ.
ನಾಲ್ಕೈದು ವರ್ಷ ಆದವು, ಹಬ್ಬ ಹರಿದಿನ ಬಿಟ್ರ ನೀ ಅರಮನೆ ಹಂತಾಕಾದಿಲ್ಲ. ನಾ ಯಾಕಂತ ಕೇಳಿಲ್ಲ. ಮಹಾರಾಜರಿಗೂ ಭಂಡಾರಿ ಬಸವಣ್ಣನಿಗೂ ಮುರುಗಡೆ ಆಗೈತಿ, ಇಡೀ ರಾಜ್ಯ ಆಡ್ಕೊಳಕತ್ತೈತಿ. ಹಿಂಗಿದ್ದು ಭಂಡಾರದ ಕೈ ಇಲ್ಲಿ ಕೈ ಹೊಳ್ಳಿ ಇಸ್ಕೊಳ್ಳಿಲ್ಲ. ನಮ್ಮ ಅರಸೊತ್ತಿಗೆನ ಹಂಗಿಸಿ ವಚನ ಬರ್ದಿ, ಅನ್ಭಾವ ಗೋಷ್ಠಿ ಒಳಗೂ ಹಾಡಿದಿ, ನಂಗ್ ಗೊತ್ತೈತಿ.
ನಾ ಮೊದಲೇ ಹೇಳಿದ್ದೆ ದಣಿ, ನಾ ಭಂಡಾರದಲ್ಲಿ ದುಡಿಯೋದು ಬಿಜ್ಜಳ ಮಹಾರಾಜರ ಅನುಕೂಲತೆಗಾಗಿ ಅಲ್ಲ. ಆ ಸಂಪತ್ತು ರಾಜವಂಶದ ಸ್ವತ್ತಲ್ಲ, ಜನರ ಸ್ವತ್ತು. ಪ್ರಜೆಗಳ ಪಾಲಕ ಅಂತ ಅಲ್ಲಿ ರಾಜನಿಗ ಅಧಿಕಾರದ. ಆದರೆ ರಾಜನ ಮನೆಯವರಿಗೆ ಅಲ್ಲಿ ಪ್ರವೇಶ ಇಲ್ಲ.
ಅದೇನೇ ಇರಲಿ, ನಾ ಕೇಳೋ ಪ್ರಶ್ನೆ ನೆಟ್ಟಗ್ ಉತ್ತರ ಹೇಳು. ಬ್ಯಾರೆ ಯಾವನಾರ ಅರಸ ಆಗಿದ್ರೆ ನನ್ನ ಸಡಿಲ್ ಬಿಡ್ತಿದ್ದಾನೇನು?
ಇಲ್ಲ ದಣಿ, ಬಿಡ್ತಿದ್ದಿಲ್ಲ, ಒಪ್ಕೋತೀನಿ.
ಹಂಗಾರ ನಾ ಹೇಳಿದ್ದು ಕೇಳು. ಹುಡುಗಾಟ ಆದಾಗ ಆದದ್ದು ಆಗಿ ಹೋಯ್ತು, ಮರೆತು ಬಿಡು. ನನ್ನ ಮಗ ಯಬುಡ ಅರಿವುಗೇಡಿ.
ಚೇಚಿ ಮಹಾಪ್ರಭು, ಏನೀ ಮಾತು?
ನಿನಗನಿಸಿದರ ಹೇಳು, ಈಗಿಂದೀಗ ಅವನನ್ನು ಕಟ್ಟಿ ತಂದು ನಿನ್ನ ಕಲ್ಲಾಗ ಕಾಲಾಗ ಚೆಲ್ತೀನಿ.
ನಾ ರಾಜಕುಮಾರನ್ನ ಮಾತ್ರ ಯಾಕೆ ದೂರಲ್ಲಿ ಅನುಭಾವಗೋಷ್ಠಿನೂ ಕರ್ಲಿಕ್ಕತ್ತದ, ಇನ್ನು ಮುಂದೆ ಅದಕ್ಕೆ ಅರ್ಪಿಸಿಕೊಳ್ಳೋಣ ಅಂತಿದ್ದೀನಿ.
ನನಗ ಸೇರೋದಿಲ್ಲ ಅಂದ್ರ ಇದು ರಾಜ್ಕುಮಾರ. ಜನರು ನನ್ನ ಮಗನನ್ನು ಯುವರಾಜ ಅಂತ ಕರೆದರು ರಾಣಿ ರಂಭಾವತಿಗೂ ತೃಪ್ತಿ ಆದಿತ್ತು, ನನಗೂ ನೆಮ್ಮದಿ ಆದಿತ್ತು. ಇದು ಇಡೀ ಆಸ್ಥಾನಕ್ಕೆ ಗೊತ್ತಿದ್ದ ಮಾತು.
ಮಹಾರಾಜರು ಈ ರಾಜಕುಮಾರರಿಗೆ ಯುವರಾಜ ಪಟ್ಟ ಕಟ್ಟಿದ್ದು ನನಗಂತೂ ಗೊತ್ತಿದ್ದಿಲ್ಲ.
ಕಟ್ಟಲ್ಲ ಮಾರಾಯ, ಕಟ್ಟಿಲ್ಲ. ಕಟ್ಟಿದ ನನ್ನ ಉಳುಕಿ ತಲೆದಂಡ ನಾಳೆ ಹುಡುಗರು ಕೇಳ್ಯಾರ, ಹರ್ಕೊಂಡ್ ಬಿದ್ದಾರ ನಾಳೆ ನನ್ ಮ್ಯಾಗ. ಆದ್ರ ರಾಜ ರಾಜಧಾನಿಗ ಒಬ್ಬ ರಾಜಪುತ್ರ ಇದ್ದರ ಅವನನ್ನು ಯುವರಾಜ ಅಂತ ಕರೆಯೋದು ಒಂದು ಪದ್ಧತಿ.
ಹೊಸ ಪದ್ಧತಿ ಇದ್ದಿತ್ತು ಮಾ ಸ್ವಾಮಿ, ನಾನಿನ್ನೂ ಕಲ್ತಿಲ್ಲ.
ಮತ್ತು ಶುರು ಮಾಡ್ತೀಯೇನೀಗ?
ಇಲ್ಲ, ಹದಿನೈದು ವರ್ಷದ ಹಿಂದ ಸಾಕಷ್ಟು ಚರ್ಚಾ ಮಾಡೀವಿ. ಆ ಪಲ್ಲ ಮತ್ತ ಹಾಡೋದಿಲ್ಲ. ಆದರ ರಾಜ್ಯಭಾರ ಅಂದರ ಒಂದು ಕಾಯಕ, ಅದು ಹುಟ್ಟ ಬರತಕ್ಕಂತ ಹಕ್ಕಲ್ಲ, ಆಸ್ತಿ ಅಲ್ಲ. ಅದನ್ನ ಮಾಡೋ ಅಧಿಕಾರ ಗಳಿಸ್ಕೋಬೇಕು.
ನಾಲ್ಕೈತಿಲ್ಲ ಮಂಚನ ಕ್ರಮಿತ, ಹದಿನೈದು ಹದಿನಾರು ವರ್ಷದ ಕೆಳಗಿನ ಮಾತು. ನಾನು ಆಗ ಚಾಳುಕ್ಯರ ಸಾಮಂತ. ಚಾಳುಕ್ಯ ಸಾಮಂತನಾಗಿದ್ದು ಮನುಷ್ಯ ಜನ್ಮದ ತ- ಪರೋಕ್ಷ ತತ್ವ ಅಂತ ನಂಬಿ ಆ ಅರಗೋಟಿಯ ಚಕ್ರವರ್ತಿಯ ಕೈ ಕೆಳಗೆ ದುಡಿತಿದ್ನಿ. ಆಗ ಬಸವಣ್ಣ ಮಂಗಳ ಮಾಡಕ್ಕೆ ಬಂದೆ. ಇನ್ನೂ ಇಪ್ಪತ್ತು ತುಂಬಾ ಇಲ್ಲ. ಆದರೆ ಏನು ಮಾತು, ಏನು ಚಟುವಟಿಕೆ. ಆಗ ನಾನಿದ್ದ ರಾಜಭಾರ ಅಂದ್ರೆ ಕಾಯಕ, ಅದಕ್ಕ ವಂಶ ಇದ್ರ ಸಾಲದು, ಯೋಗ್ಯತಾ ಬಸ ಬೇಕು. ಬಸವಣ್ಣ ಕರೇನ, ನೀ ಅಂದಾ ಮಾತಾಡ್ತಾ ಹೋಗಿದ್ರ ನಾ ಚಾಳುಕ್ಯರ ಕೈಯಿಂದ ಈ ಪಟ್ಟ ಕಸ್ಕೊಂತಿದ್ದಿಲ್ಲ, ಕಲ್ಯಾಣದ ಚಕ್ರವರ್ತಿನೂ ಆಗ್ತಿದ್ದಿಲ್ಲ.
ಎಲ್ಲರಿಗೂ ಧನ್ಯವಾದಗಳು. ನಮಗೆ ಅವಕಾಶ ಮಾಡಿಕೊಟ್ಟ ಶಿಕ್ಷಕ ವೃಂದದವರಿಗೂ ಹಾಗೂ ಮುದ್ದು ಮಕ್ಕಳಿಗೂ ಹೃದಯಪೂರ್ವಕ ಧನ್ಯವಾದಗಳು.